ಶ್ರೀರಾಮಚಂದ್ರನ ಕರುಣೆಯಿಂದ ಶ್ರೀರಾಮಚಂದ್ರನ ಪಾದುಕೆಗಳನ್ನು ಪಡೆದುಕೊಂಡು ಅಯೋಧ್ಯಾಪುರದ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ರಾಮನಿದ್ದ ಅಯೋಧ್ಯೆ ಪ್ರತ್ಯಕ್ಷವಾಗಿ ಕಾಣುವಂತೆ ರಾಮನಿಲ್ಲದ ಅಯೋಧ್ಯೆ, ಇವುಗಳಲ್ಲಿರುವ ವ್ಯತ್ಯಾಸ ಏನು? ಅದನ್ನು ಭರತ ಚಿಂತನೆ ಮಾಡಿದ್ದಾನೆ. ಭಗವಂತ ಇಲ್ಲದ ಸ್ಥಳ ಇಲ್ಲ, ಆದರೆ ಪ್ರತ್ಯಕ್ಷವಾಗಿ ಕಾಣುವಂತೆ ಭಗವಂತನಿದ್ದಾಗ ಇರುವ ಸೌಭಾಗ್ಯಕ್ಕೆ ಎಣೆ ಇಲ್ಲ. ನಮ್ಮೆಲ್ಲರಲ್ಲಿಯೂ ಭಗವಂತನಿದ್ದಾನೆ. ನಮ್ಮಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಊರಿನಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ವಿಶ್ವದಲ್ಲಿ ದೇವರಿಲ್ಲದ ಸ್ಥಳ ಇಲ್ಲ. ಆದರೂ ಭಗವಂತನ ವಿಶೇಷವಾದ ಅನುಗ್ರಹ ಎಲ್ಲಿದೆ? ಅನುಗ್ರಹಕ್ಕಾಗಿ ಭಗವಂತನ ಸೇವೆಯನ್ನು ಉಪಾಸನೆಯನ್ನು ಮಾಡಿ ಒಲಿಸಿಕೊಂಡ ಭೂತಾತ್ಮರು ಯಾರೋ, ಅಥವಾ ಭಗವಂತನ ಸಂಕಲ್ಪದಿಂದ ಭಗವಂತನ ವಿಶೇಷ ಸನ್ನಿಧಾನಕ್ಕೆ ಪಾತ್ರವಾದ ಯಾವ ಅಧಿಷ್ಠಾನಗಳಿವೆಯೋ ಅಂಥಲ್ಲಿ ವಿಶೇಷವಾದಂತಹ ಸಮೃದ್ಧಿ, ವಿಶೇಷವಾದ ವೈಭವ ಇದು ಎದ್ದು ತೋರುವಂತೆ ಇರುತ್ತೆ. ಇವತ್ತು ಅಯೋಧ್ಯೆಯಲ್ಲಿ ಪ್ರತ್ಯಕ್ಷವಾಗಿ ಭಗವಂತ ಕಾಣುವಂತೆ ಇರಲಿಲ್ಲ ಅನ್ನುವ ಕಾರಣಕ್ಕಾಗಿ ಯಜ್ಞ ಯಾಗಾದಿಗಳು, ಪಾಠ ಪ್ರವಚನಗಳು, ಉತ್ಸಾಹ, ಶತ್ರುಗಳನ್ನು ಗೆಲ್ಲುವಂತಹ ಅದ್ಭುತವಾದ ಪರಾಕ್ರಮದ ವೈಭವ, ಇವುಗಳು ಯಾವುದೂ ಕಾಣ್ತಾ ಇಲ್ಲ ಅಂತ ಭರತ ಚಿಂತನೆ ಮಾಡಿದ. ಆದರೆ ಇದೀಗ ಆ ಶ್ರೀರಾಮಚಂದ್ರನ ಅನುಗ್ರಹಪೂರ್ವಕವಾಗಿ ಪ್ರದತ್ತವಾದ ಪಾದುಕೆಯ ಸಮಾಗಮದಿಂದ, ಅದರ ಆಗಮನದಿಂದ ಪುನಃ ಚೈತನ್ಯ ತುಂಬುತ್ತಾ ಇದೆ, ಸಮೃದ್ಧಿ ಕಾಣ್ತಾ ಇದೆ, ಎಲ್ಲ ಕಡೆಗೆ ವೈಭವ ತೋರ್ತಾ ಇದೆ. ವೇದಧ್ವನಿಗಳು, ಶಾಸ್ತ್ರದ ಧ್ವನಿಗಳು, ಶತ್ರುಗಳನ್ನ ಸೋಲಿಸಬೇಕೆಂಬ ಉತ್ಸಾಹ ಸೈನಿಕರಲ್ಲಿ ಎಲ್ಲವೂ ಮತ್ತೆ ಕಾಣ್ತಾ ಇದೆ. ಇದು ಶ್ರೀರಾಮಚಂದ್ರನ ಅನುಗ್ರಹದ ಬಲ. ನಮ್ಮ ಜೀವನದಲ್ಲಿ ಏನೇ ಯಶಸ್ಸನ್ನು ಪಡೆದುಕೊಳ್ಳುವುದಕ್ಕೆ, ಯಾವುದೇ ಸಮೃದ್ಧಿಯನ್ನು ಪಡೆದುಕೊಳ್ಳುವುದಕ್ಕೆ ಮಾಡಬೇಕಾದ ಉಪಾಯ ರಾಮನನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಮನಸ್ಸಿನಲ್ಲಿ ಉತ್ಸಾಹ ಬೇಕು, ಎಲ್ಲಾ ಸದ್ವಿಚಾರಗಳು ಬರಬೇಕು, ಬಂದದ್ದೆಲ್ಲ ಸಾಕಾರ ಆಗಬೇಕು ಅಂತಾಗಿದ್ರೆ ಮನಸ್ಸಿನಲ್ಲಿ ರಾಮ ಇರಬೇಕು. ನಮ್ಮ ಮನೆ, ಮಠ ಇವುಗಳ ಅಭಿವೃದ್ಧಿ ಆಗಬೇಕು, ಅಲ್ಲಿ ಶ್ರೀರಾಮಚಂದ್ರನ ಆರಾಧನೆ ನಡೀತಾ ಇರಬೇಕು. ನಮ್ಮ ರಾಜ್ಯ ರಾಷ್ಟ್ರಗಳ ಅಭಿವೃದ್ಧಿ ಆಗಬೇಕು, ಶ್ರೀರಾಮಚಂದ್ರನ ವಿಶೇಷವಾದ ಸನ್ನಿಧಾನ ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇರಬೇಕು. ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಮತ್ತೆ ಕಂಗೊಳಿಸ್ತಾ ಇದ್ದಾನೆ ಅಂದ್ರೆ ನಮ್ಮ ದೇಶಕ್ಕೆ ಉತ್ತಮವಾದಂತಹ ಭವಿಷ್ಯ ಇದೆ ಎನ್ನುವುದರಲ್ಲಿ ಯಾವ ಸಂಶಯವಿಲ್ಲ. ಆ ರೀತಿ ಶ್ರೀರಾಮಚಂದ್ರನ ಸ್ವಾಗತವನ್ನ ನಾವು ಮಾಡಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಭರತ ಈ ಮೂಲಕವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಭರತ ಪ್ರಜೆಗಳನ್ನೆಲ್ಲ ಕೂಡಿಸಿ ವಿಶೇಷವಾಗಿ ಮಂತ್ರಿಮಂಡಲದ ಮುಂದೆ ಹೇಳ್ತಾನೆ, ಏತದ್ರಾಜ್ಯಂ ಮಮ ಭ್ರಾತ್ರ ದತ್ತಂ ಸನ್ಯಾಸಮುತ್ತಮಂ ಯೋಗಕ್ಷೇಮ ವಹೇ ಚೇಮೇ ಪಾದುಕೆ ಹೇಮಭೂಷಿತೆ. ಈ ರಾಜ್ಯವನ್ನ ಸ್ವಲ್ಪ ದಿವಸ ನೋಡಿಕೋ ಅಂತ ನನಗೆ ನ್ಯಾಸ ಕೊಟ್ಟದ್ದು, ನಾನೇ ರಾಜ ಅಂತ ನನಗೆ ಈ ರಾಜ್ಯವನ್ನ ದೇವರು ಒಪ್ಪಿಸಿದ್ದು ಅಂತ ನಾನು ತಿಳಿದೇ ಇಲ್ಲ. ಶ್ರೀರಾಮನೇ ರಾಜ. ಒಂದು ವಸ್ತುವನ್ನ ಸ್ವಲ್ಪ ದಿನ ನೀನಿಟ್ಟುಕೋ ಅಂತ ಹೇಳಿದ ರೀತಿಯಲ್ಲಿ 14 ವರ್ಷಗಳ ಕಾಲ ಇದನ್ನು ನೀನಿಟ್ಟುಕೋ ಅಂತ ನನಗೆ ಒಪ್ಪಿಸಿದ್ದಾನೆ. ಮತ್ತೆ ರಾಮ ಬಂದಾಗ ರಾಮನಿಗೆ ನಾನಿದನ್ನು ಸಮರ್ಪಣೆ ಮಾಡುವುದಕ್ಕೋಸ್ಕರ ಅಂತ ಇಟ್ಟುಕೊಂಡಿದ್ದೇನೆ. ಆ ಶ್ರೀರಾಮಚಂದ್ರನ ಪಾದುಕೆಯನ್ನ ಈಗ ತಂದಿದ್ದೇನೆ. ಆದ್ರೆ ಈ ಪಾದುಕೆ ಕೊನೆವರೆಗೆ ನನ್ನ ಹತ್ರನೇ ಹೀಗೆ ಇರೋದಿಲ್ಲ. ಮತ್ತೆ ರಾಮ ಬಂದಾಗ ಈ ಪಾದುಕೆಗಳನ್ನ ರಾಮನಿಗೇ ಕೊಟ್ಟು ಆ ಪಾದುಕೆಗಳನ್ನಿಟ್ಟುಕೊಂಡು ರಾಮನನ್ನ ನಾನು ನೋಡ್ತೇನೆ. ಪಾದುಕಾಧಾರಿಯಾದ ಶ್ರೀರಾಮಚಂದ್ರನನ್ನ ಸಿಂಹಾಸನದ ಮೇಲೆ ನಾನು ಕಾಣ್ತೇನೆ. ಅದಕ್ಕಾಗಿ ದಾರಿ ಕಾಯ್ತಾ ಇದ್ದೇನೆ. 14 ವರ್ಷ ಕಾಯುವುದಕ್ಕೆ ಪರಮಾತ್ಮ ಹೇಳಿದ್ದಾನೆ. ದೇವರನ್ನ ನಾವು ಕಾಣಬೇಕಾದರೆ 14 ಬೇಕು ಅನ್ನುವುದರ ಸಂಕೇತವೋ ಏನೋ, ನನಗೆ 14 ವರ್ಷ ಕಾಯಬೇಕು ಅಂತ ಹೇಳಿದ್ದಾನೆ. ಚತುರ್ದಶ ವಿದ್ಯಾಸ್ಥಾನಾನಿ ಅಂತ. 4 ವೇದಗಳು, 6 ಅಂಗಗಳು, ಪುರಾಣ, ನ್ಯಾಯಶಾಸ್ತ್ರ, ಧರ್ಮಶಾಸ್ತ್ರ, ಮೀಮಾಂಸ, ಹೀಗೆ 14 ಆ ವಿದ್ಯಾಸ್ಥಾನಗಳೇನಿವೆ. ಪುರಾಣ, ನ್ಯಾಯ, ಮೀಮಾಂಸಾ, ಧರ್ಮಶಾಸ್ತ್ರಾಂಗ ಮಿಶ್ರಿತಾ ಚತ್ವಾರಃ ವೇದಾಃ ವೇದಾಸ್ಥಾನಾನಿ ವಿದ್ಯಾನಾಂ ಧರ್ಮಸ್ಯ ಚ ಚತುರ್ದಶ. ಇಂತಹ 14 ವಿದ್ಯಾಸ್ಥಾನಗಳು, ವೇದಗಳು, ವೇದಾರ್ಥ ನಿರ್ಣಯ ಮಾಡುವಂತಹ ಮೀಮಾಂಸಾ ಶಾಸ್ತ್ರ, ಇತಿಹಾಸ ಪುರಾಣಗಳಿಂದ ವೇದಾರ್ಥದ ವಿಶೇಷವಾದಂತಹ ವಿಸ್ತಾರವನ್ನು ತಿಳಿಯಬೇಕು. ಅದಕ್ಕಾಗಿ ಇತಿಹಾಸ ಪುರಾಣಗಳು, ಧರ್ಮಶಾಸ್ತ್ರ ಅನುಷ್ಠಾನ ಚೆನ್ನಾಗಿದ್ದರೆ ತಾನೇ ಆ ಪುಣ್ಯದಿಂದ ಶುದ್ಧವಾದ ಜ್ಞಾನ ಬಂದು ನೆಲೆಸಬಹುದು. ಅಂತಹ ಧರ್ಮಶಾಸ್ತ್ರ ಸರಿಯಾದಂತಹ ತರ್ಕಬದ್ಧವಾದ ರೀತಿಯಲ್ಲಿ ಅರ್ಥವನ್ನು ತಿಳಿದುಕೊಳ್ಳುವುದಕ್ಕೆ ತರ್ಕಶಾಸ್ತ್ರ ಬೇಕು, ಬ್ರಹ್ಮತರ್ಕ, ಇಂತಹ ಎಲ್ಲಾ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿ. ಏನು ಅಷ್ಟು ಬೇಗ ಅಧ್ಯಯನ ಮಾಡ್ಲಿಕ್ಕಾಗತ್ತ? 14 ವರ್ಷ ತಗೋ, ಚೆನ್ನಾಗಿ ಎಲ್ಲಾ ವಿದ್ಯಾಸ್ಥಾನಗಳನ್ನ ಕರಗತ ಮಾಡಿಕೋ, ಮನೋಗತ ಮಾಡಿಕೋ, ಅಸ್ಥಿಗತ ಮಾಡಿಕೋ. ಆಮೇಲೆ ಆ ಎಲ್ಲ ಶಾಸ್ತ್ರಗಳಿಂದ ಶಾಸ್ತ್ರೈಕ ಸಮಧಿಗಮ್ಯನಾದಂತಹ ಶ್ರೀರಾಮಚಂದ್ರನ ಪುನರ್ದರ್ಶನ ಪ್ರಾಪ್ತಿಯಾದೀತು. ವಿಶೇಷವಾಗಿ ಶ್ರೀರಾಮಚಂದ್ರನ ಅನುಗ್ರಹ, ಆ ಎಲ್ಲ ವೇದೋಕ್ತ ಇತಿಹಾಸೋಕ್ತ ಪುರಾಣೋಕ್ತ ಗುಣಗಣ ವಿಶಿಷ್ಟನಾದ ಪರಮಾತ್ಮನ ಆ ದಿವ್ಯವಾದ ಅನುಸಂಧಾನದೊಂದಿಗೆ ಸ್ವಾಗತವನ್ನು ಮಾಡುವ ಸೌಭಾಗ್ಯ ನಿನ್ನ ಪಾಲಿಗೆ ಬಂದೀತು ಅನ್ನುವ ಸಂದೇಶವೋ ಅನ್ನುವಂತೆ ಭರತನನ್ನ ಶ್ರೀರಾಮಚಂದ್ರ 14 ವರ್ಷ ಕಾಯುವುದಕ್ಕೆ ಹೇಳಿದ್ದಾನೆ ಅಂತ ಭಾವಿಸಿಕೊಳ್ಳಬಹುದು. ಭರತ ಆ ಪಾದುಕೆಯನ್ನು ಒಂದು ಸಿಂಹಾಸನದ ಮೇಲಿಟ್ಟು ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇರಲಿಲ್ಲ. ಅದಕ್ಕೆ ನಿತ್ಯದಲ್ಲಿ ಅಭಿಷೇಕ, ನಿತ್ಯದಲ್ಲಿ ಪೂಜೆಯನ್ನು ಮಾಡ್ತಾನೆ. ಛತ್ರ, ಚಾಮರ, ವ್ಯಜನ, ನೃತ್ಯ, ಗೀತಾದಿ ಸಕಲ ವೈಭವಗಳು ಮಹಾರಾಜರಿಗೆ ಏನಿರಬೇಕೋ ರಾಜಾಧಿರಾಜನಾದಂತಹ ರಾಜರಾಜೇಶ್ವರನಾಗಿರುವಂತಹ ಆ ಶ್ರೀರಾಮಚಂದ್ರನಿಗೆ ಆ ಎಲ್ಲ ಸೇವೆಯನ್ನು ಮಾಡ್ತಾ ಇದ್ದಾನೆ ಭರತ. ನಿನ್ನೆ ದಿವಸ ತಿಳಿದಂತೆ ತಾನು ಕೇವಲ ಕರ್ಮಗಳನ್ನು ಮಾಡ್ತಾ ಹೋಗ್ತಾ ಇರಲಿಲ್ಲ, ಆ ಪಾದುಕೆಯ ಆಜ್ಞೆಯನ್ನು ಮೊದಲು ಕೇಳ್ತಾ ಇದ್ದ. ಆ ಪಾದುಕೆಯಿಂದ ಆ ತರಹದ ಪ್ರೇರಣೆ ಅವನಿಗೆ ಸಿಗ್ತಾ ಇತ್ತು ಅಂತ ಪದ್ಮಪುರಾಣ ಹೇಳ್ತದೆ. ಆ ಪ್ರೇರಣೆಯನ್ನು ಪಡೆದುಕೊಂಡು ಆ ನಂತರ ಆ ಸತ್ಕರ್ಮಗಳನ್ನು ಮಾಡ್ತಾ ಇದ್ದ, ಪ್ರಜಾಪಾಲನೆಯನ್ನು ಮಾಡ್ತಾ ಇದ್ದ, ಶತ್ರುಗಳ ಸಂಹಾರ ಮಾಡ್ತಾ ಇದ್ದ, ಮತ್ತೆ ಅದನ್ನು ಶ್ರೀರಾಮಚಂದ್ರನಿಗೆ ಸಮರ್ಪಣೆ ಮಾಡ್ತಾ ಇದ್ದಾನೆ. ಭರತ ಶಾಸನಂ ಸರ್ವಂ ಪಾದುಕಾಭ್ಯಾಂ ನಿವೇದಯನ್, ಆ ಪಾದುಕೆಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾನೆ. ಭಗವಂತನಿಗೆ ಸಮರ್ಪಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಪಾದುಕೆಗಳ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡುವಾಗ ಏನೊಂದು ಚಿಂತನ ಅಂದ್ರೆ ನೋಡಿ, ಸಮರ್ಪಣೆಯನ್ನು ಮಾಡಬೇಕಾದರೆ ಸಾಮಾನ್ಯವಾಗಿ ನೀರು ತೆಗೆದುಕೊಂಡು ಅನೇನ ಕರ್ಮಣ ಅಸ್ಮದ್ಗುರು ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಪ್ರಿಯತಾಂ ಶ್ರೀರಾಮಚಂದ್ರ ಪ್ರಿಯತಾಂ ಲಕ್ಷ್ಮೀ ನರಸಿಂಹ ಪ್ರಿಯತಾಂ ಪ್ರೀತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂತ ನಾವು ಹೇಳುತ್ತೇವೆ. ನೀರು ಬಿಡುತ್ತೇವೆ. ಯಾವುದೇ ಒಂದು ಶುಭ ಕರ್ಮಗಳನ್ನು ಮಾಡಿದಾಗ ಆ ರೀತಿ ಸಮರ್ಪಣೆಯನ್ನು ಮಾಡುವಂತಹ ಕ್ರಮ. ಯಾಕೆ ಸಾಮಾನ್ಯವಾಗಿ ಯಾವುದೇ ಸತ್ಕರ್ಮಗಳನ್ನು ಮಾಡಿದರೆ ಎಲ್ಲವನ್ನೂ ದೇವರ ಪಾದಗಳಿಗೆ ಅರ್ಪಣೆ ಮಾಡಿ ಅಂತಾರೆ. ಪಾದಗಳಿಗೆ ಅರ್ಪಣೆ ಮಾಡಬೇಕು ಅನ್ನುವುದರ ಉದ್ದೇಶ ಏನು ಅಂತ? ಅದಕ್ಕೇನು ಉದ್ದೇಶ ಅಂದ್ರೆ, ಸಮರ್ಪಣೆ ಮಾಡೋದಕ್ಕೆ ನೀರು ಬೇಕಲ್ಲ, ನೀರು ಬಿಡಬೇಕಲ್ಲ. ಈ ನೀರನ್ನು ತೆಗೆದುಕೊಂಡು ಸಮರ್ಪಣೆ ಮಾಡೋದೇನು? ಎಲ್ಲಾ ತೀರ್ಥಗಳ ಸನ್ನಿಧಾನ ಯಾವ ತೀರ್ಥ ಪಾದನ ಪಾದದಲ್ಲಿದೆ ಅಂತಹ ಪರಮಾತ್ಮನ ಪಾದಗಳಿಗೆ ಅರ್ಪಣೆ ಮಾಡಿದರೆ ಗಂಗಾದಿ ಸಕಲ ತೀರ್ಥಗಳ ಜಲವನ್ನು ತೆಗೆದುಕೊಂಡು ಕೃಷ್ಣಾರ್ಪಣೆ ಹೇಳಿದಂತಹ ಸೌಭಾಗ್ಯ. ಜೊತೆಗೆ ಇನ್ನೊಂದೇನು ಅನುಸಂಧಾನ, ನಾವು ನಮ್ಮ ಪಾತ್ರೆಯಲ್ಲಿರುವ ನೀರನ್ನು ತೆಗೆದುಕೊಂಡು ಬಿಡಬೇಕು, ಧರ್ಮಶಾಸ್ತ್ರ ಹೇಳಿದೆ, ಅದು ಕ್ರಮ, ಅನುಸರಣೆ ಮಾಡೋಣ. ಆದರೂ ಒಂದು ಚೂರು ಪಾರು ಅಹಂಕಾರ ಬಂದೀತು, ನನ್ನ ನೀರಿನಿಂದ ನಾನು ಕೊಡ್ತೇನೆ ಅಂತ. ಅದಕ್ಕೆ ಗೀತೆ ಒಪ್ಪಿಗೆಯನ್ನು ಕೊಡುವುದಿಲ್ಲ. ಅರ್ಪಣವೂ ಭಗವದಧೀನ ಅಂತ ಹೇಳ್ತದೆ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಅರ್ಪಣವೂ ಬ್ರಹ್ಮಾಧೀನವಾದದ್ದರಿಂದ ಬ್ರಹ್ಮ ಅರ್ಪಣಂ, ಹೀಗೂ ಒಂದು ಅರ್ಥವನ್ನು ಭಗವದ್ಗೀತೆಗೆ ತಿಳಿಸಿದ್ದಾರೆ ಶ್ರೀಮದಾಚಾರ್ಯರು. ಆ ಪರಬ್ರಹ್ಮನೇ ಅರ್ಪಣ ಅಂದ್ರೆ ಅರ್ಪಣ ಇದು ಪರಿಪೂರ್ಣವಾಗಿ ಪರಬ್ರಹ್ಮನ ಅಧೀನ. ನಾನೇನ ಅರ್ಪಣೆ ಮಾಡೋದು, ಅರ್ಪಣ ಎಂಬ ಕ್ರಿಯೆ, ಮಾನಸವಾದ ಚಿಂತನ ಎಲ್ಲವೂ ಭಗವದ್ ಅಧೀನ. ಮಾತ್ರವಲ್ಲ, ಆ ಅರ್ಪಣ ಮಾಡುವುದಕ್ಕೆ ಬಳಸುವ ನೀರು, ತುಳಸಿ ಎಲ್ಲವೂ ಭಗವದ್ ಅಧೀನ ಅನ್ನುವ ಚಿಂತನ ಬರೋದಕ್ಕೋಸ್ಕರ ಪಾದಗಳಿಗೆ ಅರ್ಪಣೆ ಮಾಡಿದಾಗ ನೆನಪಾಗತ್ತೆ, ಎಲ್ಲ ಜಲ ಪ್ರವಾಹ ಜಗತ್ತಿನಲ್ಲಿ ಹರಿದು ಬಂದದ್ದೇ ಪಾದದಿಂದ. ನಾನು ಕೊಡುವ ನೀರೂ ನನ್ನದಲ್ಲ, ನಾನು ಮಾಡುವ ಅರ್ಪಣೆಯೂ ನನ್ನದಲ್ಲ, ಎಲ್ಲವೂ ಭಗವಂತನದು ಅಂತನ್ನುವ ಅನುಸಂಧಾನ ಬರೋದಕ್ಕೆ ಪಾದಗಳಿಗೆ ಅರ್ಪಣೆ, ಪಾದದ ಪ್ರತೀಕವಾದ ಪಾದುಕೆಗಳಿಗೆ ಅರ್ಪಣೆ. ನೀರಿಗೆ ಅಭಿಮಾನಿ ವರುಣ. ಸುಳ್ಳು ಸುಳ್ಳು ಏನೇನೋ ಹೇಳಿ ನಾಲ್ಕು ಜನರ ಮಧ್ಯದಲ್ಲಿ ನಾವು ದೊಡ್ಡವರು ಅಂತ ಜಂಬ ಕೊಚ್ಚಿಕೊಳ್ಳಬಹುದು. ದೇವರಿಗೆ ಸಮರ್ಪಣೆ ಮಾಡುವಾಗ ಸುಳ್ಳು ಹೇಳಿ ಸಮರ್ಪಣೆ ಮಾಡಿದರೆ ಮೋಸ ಮಾಡಿ ದೇವರನ್ನು ಒಲಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಆ ಜಲಾಭಿಮಾನಿಯಾದ ವರುಣ ಸತ್ಯಾನೃತೇ ವಿವಿಂಚತಿ, ಏನು ಸತ್ಯ ಏನು ಸುಳ್ಳು ಇದನ್ನು ವಿವೇಚನೆ ಮಾಡುವ ಅಧಿಕಾರದಲ್ಲಿಯೇ ಇದ್ದಂತಹ ದೇವತೆ ಅವನು ವರುಣ ಅಂತ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಸತ್ಯಾನೃತೇ ವಿವಿಂಚತಿ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.